Hindu economic forum Kodagu ಮತ್ತು ಮೈಸೂರು ವಿಭಾಗದ ಲಘು ಉದ್ಯೋಗ ಭಾರತ್ ವತಿಯಿಂದ ಗೋಣಿಕೊಪ್ಪದ ಪರಿಮಳ ಮಂಗಳ ವಿಹಾರದಲ್ಲಿ ಆಗಸ್ಟ್ ಮೂರರಂದು ಸ್ವ ಉದ್ಯೋಗದಲ್ಲಿ ವಿಪುಲ ಅವಕಾಶಗಳ ಕುರಿತ ಮಾರ್ಗದರ್ಶನ ಕಾರ್ಯಾಗಾರ ನಡೆಯಲಿದೆ ಎಂದು ಫೋರಂ ಕಾರ್ಯಾಧ್ಯಕ್ಷ ಟಿಕೆ ಸುಧೀರ್ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಬೆಳಗ್ಗೆ ಹತ್ತು ಮೂವತ್ತರಿಂದ ಮಧ್ಯಾಹ್ನ ಒಂದು ಮೂವತ್ತರವರೆಗೆ ಕಾರ್ಯಕ್ರಮ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಕೃಷಿ ಉತ್ಪನ್ನ, ಸಂಬಾರ ಪದಾರ್ಥ ಮತ್ತು ಸುಗಂಧ ದ್ರವ್ಯ ತಂತ್ರಜ್ಞಾನದ ನುರಿತರಾದ ಕೇಂದ್ರೀಯ ಆಹಾರ ತಾಂತ್ರಿಕ ಸಂಶೋಧನಾಲಯ ವಿಜ್ಞಾನಿ ಡಾಕ್ಟರ್ ಪುಷ್ಪಾಮೂರ್ತಿ, ಹಣ್ಣು ಹಂಪಲು ತರಕಾರಿ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಪಿಎಸ್ ನೇಗಿ, ಕೇಂದ್ರ ಸರ್ಕಾರದ ಎಸ್ಎಂಇ ವಿಭಾಗದ ಜಂಟಿ ನಿರ್ದೇಶಕ ಕೆ ದೇವರಾಜು, ಕೊಡಗು ವಿಶ್ವವಿದ್ಯಾನಿಲಯ ಕುಲಪತಿ ಡಾಕ್ಟರ್ ಅಶೋಕ್ ಅಲೂರ, ಖಾದಿ ಮತ್ತು ಗ್ರಾಮೋದ್ಯೋಗ ನಿಗಮದ ಕಾರ್ಯನಿರ್ವಹಣಾಧಿಕಾರಿ ಎಚ್ಆರ್ ರಾಜಪ್ಪ, ಸಣ್ಣ ಕೈಗಾರಿಕೆ ಅಭಿವೃದ್ಧಿ ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕಿ ಶುಭಾರಾವ್ ಶ್ರೀಪತಿ ಪಾಲ್ಗೊಂಡು ಉದ್ಯಮ ಮಾರ್ಗದರ್ಶನ ನೀಡಲಿದ್ದಾರೆ. ಜಿಲ್ಲೆಯ ಹಿಂದೂ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಾಗಾರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು. ಅಂದಿನ ಕಾರ್ಯಕ್ರಮದಲ್ಲಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಸಂಸದ ಯದುವೀರ್ ಒಡೆಯರ್, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಮತ್ತು ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ, ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ, ವಿಧಾನ ಪರಿಷತ್ ಸದಸ್ಯ ಎಂಪಿ ಸುಜಾ ಕುಶಾಲಪ್ಪ ಭಾಗವಹಿಸಿ ಸರ್ಕಾರದ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಲಿದ್ದಾರೆ ಎಂದು ತಿಳಿಸಿದರು.
ಸಂಪೂರ್ಣ ಮಾಹಿತಿ, ತಂತ್ರಜ್ಞಾನ ಇದರ ಬಗ್ಗೆ ಎಲ್ಲ ರೀತಿಯ ವಿವರಣೆಗಳು ನೀಡಲಿಕ್ಕೆ ನಮ್ಮ ಜೊತೆಗೆ ಬರಲಿದ್ದಾರೆ ಡಾಕ್ಟರ್ ಪುಷ್ಪ ಎಸ್ ಮೂರ್ತಿ. ಕೃಷಿ ಉತ್ಪನ್ನ, ಸಂಬಾರ ಪದಾರ್ಥ ಮತ್ತು ಪರಿಮಳ ದ್ರವ್ಯ ತಂತ್ರಜ್ಞಾನಗಳ ಬಗ್ಗೆ ವಿಶೇಷ ಜ್ಞಾನ ಹೊಂದಿರತಕ್ಕಂಥ ಇವರು ಇವರು ಮುಖ್ಯ ವಿಜ್ಞಾನಿಗಳು ಸಿ ಎಸ್ ಐ ಆರ್ ಮತ್ತು C F T R T. ಇವರು ಕೊಡಗಿನಲ್ಲಿ ಲಭ್ಯವಾಗತಕ್ಕಂಥ ಈ ಎಲ್ಲ ಕೃಷಿ ಉತ್ಪನ್ನಗಳ ಬಗ್ಗೆ ಏನು ಉದ್ಯೋಗಗಳನ್ನು ಮಾಡ್ಬೋದು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ರೀತಿ ಡಾಕ್ಟರ್ ನೇಗಿ ಪಿ ಎಸ್, ಹಣ್ಣು ಹಂಪಲು ತರಕಾರಿ ತಂತ್ರಜ್ಞಾನ ವಿಭಾಗದ ಮುಖ್ಯಸ್ಥರು, C S I R C F T R I. ಇವರು ಕೊಡಗಿನಲ್ಲಿ ಲಭ್ಯವಾಗತಕ್ಕಂಥ ಈ ಒಂದು ವಸ್ತುಗಳ ಉಪಯೋಗಿಸಿಕೊಂಡು ಯಾವ ಥರದ ಉದ್ಯೋಗಗಳನ್ನು ಮಾಡ್ಬೋದು ಅಂತ ಹೇಳೋದ್ರ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ. ಅದೇ ರೀತಿ doctor Devaraj K, Indian Enterprises Development Services ಇದರ Joint Director, Micro Small and Medium Enterprises, Government of India. ಬೇರೆ ಬೇರೆ ಯೋಜನೆಗಳು ಮತ್ತು ಅವಕಾಶಗಳ ಬಗ್ಗೆ ಇವರು ಮಾಹಿತಿ ನೀಡಲಿದ್ದಾರೆ. ಡಾಕ್ಟರ್ ಅಶೋಕ್ ಆಲೂರ್, ಕೊಡಗು ಯೂನಿವರ್ಸಿಟಿಯ ಮೊದಲ ವೈಸ್ ಚಾನ್ಸಲರ್. ಹತ್ತಕ್ಕಿಂತ ಹೆಚ್ಚು ಇವರು ಎಂಟರ್ಪ್ರೆನರ್ಶಿಪ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮತ್ತು ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಪ್ರೋಗ್ರಾಮನ್ನು Bharat, U S A, Germany, Kenya ದೇಶಗಳಲ್ಲಿ ನಡೆಸಿದಂಥ ವ್ಯಕ್ತಿ ಇವರು. ಇವತ್ತು ನಮ್ಮ ಜೊತೆ ಸಿಗ್ತಾ ಇದ್ದಾರೆ. ಇವರು ಕೃಷಿ ಮತ್ತು ಆಹಾರ ವಿಭಾಗ ಆಹಾರ ವಿಭಾಗದಲ್ಲಿ ಅನುಭವ ಇರ್ತಕ್ಕಂಥವರು. ಇವರು ಕೂಡ ಅವರ ಅನುಭವದ ಬಗ್ಗೆ ಮತ್ತು ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದಾರೆ.
ಫೋರಂ ಅಧ್ಯಕ್ಷ ಡಾಕ್ಟರ್ ಶ್ಯಾಮ್ ಅಪ್ಪಣ್ಣ ಮಾತನಾಡಿ, ಒಂದೇ ವೇದಿಕೆಯಲ್ಲಿ ಮಾರ್ಗದರ್ಶನ ನೀಡುವುದರಿಂದ ಉದ್ಯಮದ ಜ್ಞಾನ ಹೆಚ್ಚಾಗುತ್ತದೆ, ಜೊತೆಗೆ ವ್ಯಾಪಾರೋದ್ಯಮಿಗಳಿಗೆ ಸಂಘಟಿತಗೊಳ್ಳಲು ವೇದಿಕೆಯಾಗಿದೆ ಎಂದು ತಿಳಿಸಿದರು.
ಇನ್ನೂ ಜಾಸ್ತಿ ಆಗ್ತಾ ಇದೆ. It's also ಮತ್ತು ಪ್ರತಿ ವರ್ಷ ಇದೇ ಫೋರಮಿಂದ they hold a international conference with all entrepreneurs from all over the world joining in and meeting ಇದು.
ಅದೇ ರೀತಿ ಮೆಂಬರ್ಶಿಪ್ ಕೂಡ ನಾವು ಆಹ್ವಾನ ಮಾಡ್ತಾ ಇದ್ದೇವೆ. ಹೌದು, ಅಲ್ಲಿ ಮೀಟಿಂಗ್ ಬಂದವರು ಅವ್ರಿಗೆ ಅಪ್ಲಿಕೇಶನ್ ಸಿಗುತ್ತೆ, ಅಪ್ಲಿಕೇಶನ್ ಮೆಂಬರ್ಶಿಪ್ ಆಗ್ಬೋದು, ಅವರಿಗೆಲ್ಲ ಇನ್ಫಾರ್ಮೇಷನ್ ಪಾಸ್ ಆಗುತ್ತೆ. ಮತ್ತು ವರ್ಷಕ್ಕೆ ಮೂರು ನಾಲ್ಕು ಇಂಥ ದೊಡ್ಡ ದೊಡ್ಡ ಮೀಟಿಂಗ್ಸ್ ನಡೀತದೆ, ಅದೆಲ್ಲದರಲ್ಲಿ ಅವ್ರನ್ನ ಆಹ್ವಾನ ಮಾಡ್ಕೊಳ್ತೇವೆ.